ಆತ್ಮೀಯರೆಲ್ಲರಿಗೆ ನಮಸ್ಕಾರ. ಕವಿರಾಜಮಾರ್ಗ ಕನ್ನಡಿಗರ ವಿವೇಕದ ಹೆದ್ದಾರಿ ಎನ್ನುವ ವಿಷಯದ ಕುರಿತು ಕೆಲವು ವಿಚಾರಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳುವುದಕ್ಕೆ ಇಷ್ಟಪಡ್ತಾ ಇದ್ದೇನೆ. ತಮಗೆಲ್ಲ ಗೊತ್ತೇ ಇದೆ, ಜಗತ್ತಿನ ಪ್ರಾಚೀನ ಭಾಷೆಗಳಲ್ಲಿ ಕನ್ನಡವೂ ಒಂದು. ಕನ್ನಡ ಭಾಷೆಗೆ ಸುಮಾರು ಎರಡು ಸಾವಿರ ವರ್ಷಗಳ ಸುದೀರ್ಘವಾದಂತಹ ಒಂದು ಹಿನ್ನೆಲೆ ಇದೆ ಅನ್ನುವಂಥ, ಕನ್ನಡ ಸಾಹಿತ್ಯಕ್ಕೆ ಒಂದೂವರೆ ಸಾವಿರ ವರ್ಷಗಳ ಒಂದು ಇತಿಹಾಸ, ಅಖಂಡ ಇತಿಹಾಸ ಇರುವಂತಹದ್ದು ನಾವು ಅಭಿಮಾನ ಪಡುವಂತಹ ಸಂಗತಿ. ಈ ಎಲ್ಲ ಅಂಶಗಳನ್ನ ಗಮನಿಸಿ ನಾಡಿನ ಖ್ಯಾತ ವಿದ್ವಾಂಸರಾದಂತಹ ಆಮಾ ನಾಯಕರು ಒಂದು ಮಾತು ಹೇಳ್ತಾರೆ, ಕನ್ನಡ ಭಾಗ್ಯವಂತ ಸಾಹಿತ್ಯ ಎನ್ನುವಂಥ. ರಾಷ್ಟ್ರಮಟ್ಟದಲ್ಲಿ ಕನ್ನಡಕ್ಕಿರುವ ಒಂದು ಸ್ಥಾನಮಾನ ಅಸಾಧಾರಣವಾದದ್ದು ಅಂತ. ಇದು ಬರೇ ಒಣ ಅಭಿಮಾನದ ಪ್ರತಿಷ್ಠೆಯ ಮಾತಲ್ಲ ಎನ್ನುವಂಥದ್ದು. ಯಾಕಂತ ಹೇಳಿದ್ರೆ ನಾನು ಮಧ್ಯ ಭಾರತದಲ್ಲಿದ್ದೀನಿ. ಇಲ್ಲಿಯ ಮರಾಠಿ, ಗುಜರಾತಿ, ಹಿಂದಿ, ಸಿಂಧಿ ಮೊದಲಾದ ಭಾರತೀಯ ಭಾಷೆಗಳ ಸಾಹಿತ್ಯದ ಇತಿಹಾಸವನ್ನ ಅಲ್ಲಿಯ ಪುಟಗಳನ್ನ ತೆರೆದು ನೋಡಿದಾಗ ನನಗೆ ಆಶ್ಚರ್ಯ ಆಗುತ್ತೆ, ನಾವು ಎಷ್ಟು ಭವ್ಯ ಪರಂಪರೆಯ ವಾರಸುದಾರರು ಅಂತ. ಈ ದೃಷ್ಟಿಯಿಂದ ಅಲ್ಲಮಪ್ರಭುಗಳೊಂದು ಮಾತು ಹೇಳ್ತಾರೆ, ಹಿಂದಣ ಹೆಜ್ಜೆಯ ನೋಡಿ ಕಂಡಲ್ಲದೆ ನಿಂದ ಹೆಜ್ಜೆಯನ್ನು ಅರಿಯಲಾಗದು ಅಂತ. ಈ ಒಂದು ಹಿನ್ನೆಲೆಯಲ್ಲಿ ನಮ್ಮ ವಸುವತ್ಸಲೆ ಅವರ ಮಿತ್ರರು ಪ್ರಾಚೀನ ಕನ್ನಡ ಸಾಹಿತ್ಯದ ಶಿಲ್ಪ ಸೌಂದರ್ಯ ಎನ್ನುವ ವಿಷಯದ ಕುರಿತು ಒಂದು ರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ಆಯೋಜಿಸಿ ಕೃತಿಯೊಂದನ್ನ ಹೊರತರ್ತಾ ಇರುವಂತಹದ್ದು ನಿಜವಾಗಿ ಅಭಿಮಾನ ಪಡುವಂತಹ ಸಂತೋಷದ ಒಂದು ಸಂಗತಿ. ಅವರಿಗೆ ವಿಶೇಷವಾಗಿ ಮತ್ತೊಮ್ಮೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ. ನಾನಿವತ್ತು ಕವಿರಾಜ ಮಾರ್ಗದ ಕುರಿತು ಸ್ಥಾಲಿಪುಲಕ ನ್ಯಾಯದ ಹಾಗೆ ಕೆಲ ವಿಚಾರಗಳನ್ನು ಹಂಚಿಕೊಳ್ಳುವುದಕ್ಕೆ ಇಷ್ಟಪಡ್ತಾ ಇದ್ದೇನೆ. ತಮಗೆಲ್ಲ ಗೊತ್ತೇ ಇದೆ ಅನ್ನುವಂಥದ್ದು, ಕವಿರಾಜ ಮಾರ್ಗ ಕನ್ನಡದ ಒಂದು ಪ್ರಧಾನ, ಆದ್ಯ, ಅಪೂರ್ವ, ಅನನ್ಯ ಕೃತಿ ಎನ್ನುವುದಾಗಿ ಕಳೆದ ನೂರ ಇಪ್ಪತ್ತೈದು ವರ್ಷಗಳಿಂದ ಕನ್ನಡ ಸಾರಸ್ವತ ಲೋಕ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಬಂದಿದೆ. ಇದೊಂದು ಶಾಸ್ತ್ರ ಗ್ರಂಥ, ಅಲಂಕಾರ ಗ್ರಂಥ, ಲಕ್ಷಣ ಗ್ರಂಥ. ಆರಂಭದಲ್ಲಿ ಸಾಕಷ್ಟು ವಾದ, ವಾಗ್ವಾದ, ಚರ್ಚೆ, ಸಂವಾದಗಳೆಲ್ಲ ನಡೆದು ಈ ಕೃತಿಯನ್ನ ಬರೆದವನು ಯಾರು, ಇದರ ಕರ್ತೃ ಯಾರು, ಅಮೋಘವರ್ಷ ನೃಪತುಂಗನೇ, ಅವನ ಆಸ್ಥಾನದಲ್ಲಿರುವಂತಹ ಕವಿ ಶ್ರೀವಿಜಯನೇ ಎನ್ನುವಂಥ. ಇವತ್ತು ಆ ಎಲ್ಲ ಎಲ್ಲ ಚರ್ಚೆಗಳು ನಿಂತು ಹೋಗಿ ಅದನ್ನ ಬರೆದವನು ಶ್ರೀವಿಜಯ ಎನ್ನುವಂತಹ ಒಂದು ಮಾತು ಜನಮಾನ್ಯವಾಗಿದೆ ಎನ್ನುವಂತಹದನ್ನು ಒಪ್ಪಿಕೊಳ್ಳಲೇಬೇಕು. ಒಂಬತ್ತನೇ ಶತಮಾನದಲ್ಲೇ ಕನ್ನಡ ಕ್ರಮಿಸಬೇಕಾದಂತಹ ನಾಳಿನ ದಾರಿಯನ್ನ, ಅದರ ನೀಲಿನಕ್ಷೆಯನ್ನ ಹಾಕಿಕೊಟ್ಟವನು ಶ್ರೀವಿಜಯ. ಅವನ ದೂರದೃಷ್ಟಿಯನ್ನು ನೋಡಿದಾಗ ನಮಗೆ ಅಚ್ಚರಿ ಆಗ್ಬೇಕು, ಆಶ್ಚರ್ಯ ಪಡ್ಬೇಕು ನಾವು. ಪದ್ಯಂ ಸಮಸ್ತ ಜನತಾಹೃದಯಂ ಎನ್ನುವಂತಹ ಮಹತ್ವದ ಮಾತನ್ನ ಮೊತ್ತ ಮೊದಲು ಕನ್ನಡದಲ್ಲಿ ಹೇಳಿ ಕನ್ನಡ ಕಾವ್ಯ ಪರಂಪರೆ ಸಾಗಬೇಕಾದಂತಹ ಒಂದು ಹಾದಿಯನ್ನ, ಹೆಜ್ಜೆ ಹಾದಿಯನ್ನ ತೋರಿಸಿಕೊಟ್ಟಂತಹ ಶ್ರೇಯಸ್ಸು ಕವಿರಾಜ ಮಾರ್ಗಕಾರನಿಗೆ ಸಲ್ಲುತ್ತೆ ಅನ್ನುವಂಥದ್ದು. ಮಾರ್ಗದೇಸಿ ಅವುಗಳ ಒಡಂಬಡಿಕೆ, ಕನ್ನಡ ಸಂಸ್ಕೃತ ಇವುಗಳ ಸಮನ್ವಯ, ಕನ್ನಡ ಕಾವ್ಯ ಹೇಗಿದ್ದರೆ ಚೆನ್ನ, ಹೇಗಿದ್ದರೆ ವಾಸಿ, ಒಟ್ಟಿನಲ್ಲಿ ಕನ್ನಡಕ್ಕೆ ಭೀಮಬಲವನ್ನ ಒದಗಿಸಿಕೊಡುವಂತಹ ಒಂದು ಪ್ರಯತ್ನವನ್ನ ಒಂದು ಚಿಕಿತ್ಸಕ ದೃಷ್ಟಿಯಿಂದ ಕನ್ನಡ ಭಾಷೆ, ಸಾಹಿತ್ಯ, ಸಂಸ್ಕೃತಿಯನ್ನ ವ್ಯಾಪಕವಾಗಿ ವಿಶ್ಲೇಷಣೆ ಮಾಡಿದವನು ಕವಿರಾಜ ಮಾರ್ಗ. ಹಾಗಾಗಿ ಎಲ್ಲಿಯವರೆಗೆ ಕನ್ನಡ ಇರುತ್ತೋ, ನಮ್ಮಲ್ಲೊಂದು ಮಾತಿದೆ, ಆಚಂದ್ರಾರ್ಕ ತಾರಾಂಬರಂ ಅಂತ, ಅಲ್ಲಿಯವರೆಗೆ ಈ ಕವಿರಾಜ ಮಾರ್ಗಕಾರನ ಒಂದು ಹೆಸರು ಇರುತ್ತೆ ಅಂತ ನಾನಾದ್ರೂ ಭಾವಿಸಿಕೊಂಡಿದ್ದೀನಿ ಅನ್ನುವಂಥದ್ದು. ಮೊತ್ತ ಮೊದಲ ಬಾರಿಗೆ ಹದಿನೆಂಟುನೂರ ತೊಂಬತ್ತೆಂಟರಲ್ಲಿ ಡಾಕ್ಟರ್ ಕೆ ಬಿ ಪಾಠಕ್ ಅವರು ಈ ಕೃತಿಯನ್ನ ಸಂಪಾದನೆ ಮಾಡಿಕೊಟ್ರು. ಈಗ ಆ ಒಂದು ಆಧುನಿಕ ಚರ್ಚೆಗೆ ಕನ್ನಡದಲ್ಲಿ ನಡೆದಂತಹ ಒಂದು ಅನುಸಂಧಾನ, ಕವಿರಾಜ ಮಾರ್ಗ ಅನುಸಂಧಾನ, ಈ ಒಂದು ಕೃತಿಗೆ ಒಂದು ನೂರ ಇಪ್ಪತ್ತೈದು ವರ್ಷಗಳ ಒಂದು ಹಿನ್ನೆಲೆ ಇದೆ ಅಂತ ನಾವು ಹೇಳ್ಬೋದು. ಈ ದೃಷ್ಟಿಯಿಂದ ಸಾಕಷ್ಟು ಇವತ್ತು ಕವಿರಾಜ ಮಾರ್ಗದ ಕುರಿತು ಹೊಸ ಸಂಶೋಧನೆಗಳು, ಚರ್ಚೆಗಳು ನಡೆದಿವೆ ಅನ್ನುವಂತಹದ್ದು. ಹೀಗಿದ್ದು ಇದರ ಬಗ್ಗೆ ಅನೇಕ ಅಂಶಗಳನ್ನು ನಾವು ಕಡೆಗಣಿಸ್ತಾ ಬಂದಿದ್ದೇವೆ. ಇದು ತರವಲ್ಲ, ಕನ್ನಡ ಸಾಹಿತ್ಯದ ಒಂದು ಮೈಲುಗಲ್ಲು, ಮೇರು ಕೃತಿ. ಇದರ ಕಾಲ ಒಂಬತ್ತನೆಯ ಶತಮಾನ, ನಮ್ಗೆ ಗೊತ್ತೇ ಇದೆ. ಕನ್ನಡ ಭಾಷೆ, ಸಾಹಿತ್ಯ, ಸಂಸ್ಕೃತಿ, ಪರಂಪರೆ, ಇತಿಹಾಸ, ನಾಡು, ನುಡಿ ಏನಿಲ್ಲ ಹೇಳಿ ಕವಿರಾಜ ಮಾರ್ಗ ಒಂದು ಬರೇ ಒಂದು ಲಕ್ಷಣ ಗ್ರಂಥ ಅಲ್ಲ, ಶಾಸ್ತ್ರ ಗ್ರಂಥ ಅಲ್ಲ, ಇದೊಂದು ಸಾಂಸ್ಕೃತಿಕ ಕೋಶವಾಗಿ ನಾವು ನೋಡಬೇಕಾದಂತಹ ಅವಶ್ಯಕತೆ ಇದೆ. ಮೀಮಾಂಸೆಯ, ಜ್ಞಾನಮೀಮಾಂಸೆಯನ್ನ ಕಟ್ಟಿಕೊಟ್ಟಂತಹ ಒಂದು ಆ ಕೃತಿ ಇದು. ಕೆಲವರು ಅನುವಾದ ಕೃತಿ ಅಂತ ಹೇಳಿ ಆಕ್ಷೇಪವನ್ನು ಎತ್ತಿದ್ದನ್ನು ಸಹ ನಾವು ನೋಡ್ತೇವೆ. ಬರೇ ದಂಡಿಯ ಕಾವ್ಯಾದರ್ಶದ ಅನುವಾದ ಅಲ್ಲ ಅನ್ನೋದು ನಾವು ಮೊತ್ತ ಮೊದಲಾಗಿ ತಿಳ್ಕೊಳ್ಬೇಕನ್ನುವಂಥದ್ದು. ಆ ಇದರಲ್ಲಿ ಅವನ ಕಾವ್ಯ ಪ್ರತಿಭೆ ವಿಶೇಷವಾಗಿ ಮಿಂಚಿರುವುದು ನಾವು ನೋಡ್ತೀವಿ. ಮೂರು ಪರಿಚ್ಛೇದಗಳನ್ನ ನೋಡಿದಾಗ ಪ್ರತಿಯೊಂದು ಪರಿಚ್ಛೇದದ ಕೊನೆಯಲ್ಲಿಯೂ ಕವಿರ ಆತ ಒಂದು ಮಾತು ಹೇಳ್ತಾನೆ, ನೃಪತುಂಗ ದೇವಾನು ಮತಮಪ್ಪ ಕವಿರಾಜ ಮಾರ್ಗದೊಳ್ಳೆ ಎನ್ನುವಂತಹ ಮಾತು ಬಂದಿದೆ. ಹೀಗಾಗಿ ಇಲ್ಲಿ ಐದ್ನೂರ ಮೂವತ್ತಾರು ಪದ್ಯಗಳಿವೆ ಒಟ್ಟು, ಬಹಳ ವೈವಿಧ್ಯಮಯವಾದ ಪದ್ಯಗಳಿವೆ. ಖ್ಯಾತ ಕರ್ನಾಟಕ ಇವೆ, ಕಂದ ಪದ್ಯಗಳಿವೆ, ಗೀತಿಕೆಗಳಿವೆ, ಬೇರೆ ಬೇರೆ ನಮೂನೆಯ ಪದ್ಯಗಳನ್ನ ಕನ್ನಡ ಸಾಹಿತ್ಯೋದಯದ ಮೇಲೆ ಹೊಸ ಬೆಳಕು ಬೀರುವಂತಹ ಒಂದು ಪ್ರಯತ್ನವನ್ನ ಆತ ಮಾಡಿದ್ದಾನೆ. ಹಾಗಾಗಿ ಇದೊಂದು ಚಾರಿತ್ರಿಕ ಕೃತಿ ಅನ್ನೋದನ್ನ ನಾವು ಒಪ್ಪಿಕೊಳ್ಬೇಕು ಎನ್ನುವಂಥದ್ದು. ನನಗಿಲ್ಲಿ ಬಹಳ ಮಹತ್ವದ ಒಂದು ಸಂಗತಿಯನ್ನು ಹೇಳಬೇಕಾಗಿದೆ. ಕವಿರಾಜ ಮಾರ್ಗವನ್ನು ಓದುವಾಗ ಕನ್ನಡ, ಕನ್ನಡಿಗ, ಕರ್ನಾಟಕ ಈ ಮೂರು ತತ್ವಗಳ ಹಿನ್ನೆಲೆಯಲ್ಲಿ ವಿಪುಲವಾದಂತಹ ಒಂದು ಕೈಪಿಡಿ ಹಾಗೆ ಮಾದರಿಯನ್ನ ಹಾಕಿಕೊಟ್ಟವನು ನಮಗೆ ಈ ಮಾರ್ಗಕಾರ ಅಂತ ಹೇಳಲಿಕ್ಕೆ ಒಂದು ಹೊಸ ಮಾರ್ಗವನ್ನ ತೆರೆದು ತೋರಿದಂತಹ ಒಂದು ಶ್ರೇಯಸ್ಸು ಅವನಿಗೆ ಸಲ್ಲುತ್ತೆ. ಹೀಗಾಗಿ ಸಾವಿರದ ಮೂವತ್ತೊಂದರಲ್ಲಿ ರಚನೆಯಾದಂತಹ ದುರ್ಗಸಿಂಹನ ಪಂಚತಂತ್ರ ಕೃತಿಯಲ್ಲಿ ಒಂದು ಮಾತು ಬರುತ್ತೆ, ಬಹಳ ಮಹತ್ವದ ಮಾತು ಅದು ಎನ್ನುವಂಥದ್ದು. ಶ್ರೀ ವಿಜಯರ ಕವಿಮಾರ್ಗಂ, I quote, ಅವನು ಹೇಳ್ತಾನೆ, ದುರ್ಗಸಿಂಹ ಹೇಳ್ತಾನೆ, ಶ್ರೀ ವಿಜಯರ ಕವಿಮಾರ್ಗಂ ಭಾವಿಪ ಕವಿಜನದ ಮನಕ್ಕೆ ಕನ್ನಡಿಯು ಕೈದೀವಿಗೆಯು ಎನ್ನುವಂತಹ ಮಾತು. ಅಂದ್ರೆ ಮುಂದಿನ ತಲೆಮಾರಿಗೆ ಇದೊಂದು ದಾರಿದೀಪವಾಯಿತು ಎನ್ನುವ ಮಾತನ್ನು ಆತ ಹೇಳ್ತಾನೆ. ಮುಂದೆ ಬಂದಂತಹ ಕೇಶಿರಾಜ ಹನ್ನೆರಡು ನೂರ ಅರವತ್ತರಲ್ಲಿ ರಚನೆಯಾದಂತಹ ಕೃತಿ ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿ ಗಜಗನ ಗುಣನಂದಿಯ ಮನಸ್ಸುಜನ ಅಸಗನ ಚಂದ್ರಭಟ್ಟ ಗುಣವರ್ಮ ಶ್ರೀ ವಿಜಯರ ಅಂತ ಹೇಳಿ ಒಂದು ಪಟ್ಟಿಯನ್ನ ಕೊಡ್ತಾ ಸುಜನೋತ್ತಂಸನ ಸುಮಾರ್ಗಂ ಇದರೊಳೆ ಲಕ್ಷ್ಯಂ ಅಂತ ಹೇಳ್ತಾನೆ. ಕನ್ನಡದ ಏಕಮೇವಾದ್ವಿತೀಯ ಕೃತಿ ಕೇಶಿರಾಜನ ಶಬ್ದಮಣಿ ದರ್ಪಣ ಎನ್ನುವಂತ ಅದರಲ್ಲಿ ಆತ ಎಲ್ಲ ಆಕರಗಳನ್ನು ಹೇಳುವಾಗ ಮೊತ್ತ ಮೊದಲನೇದಾಗಿ ಉಲ್ಲೇಖ ಮಾಡುವುದೇ ಕವಿರಾಜ ಮಾರ್ಗಕಾರನ ಉಲ್ಲೇಖಗಳನ್ನು. ಹೀಗಾಗಿ ಒಂದು ಅಪೂರ್ವವಾದಂತಹ ಒಂದು ಕೃತಿಯಾಗಿ ಸಹ ಇವತ್ತಿಗೂ ನಾವು ನೋಡಬೇಕು. ಈ ಕೃತಿ ರಚನೆಯಾಗಿ ಸಾವಿರದ ಇನ್ನೂರು ವರ್ಷಗಳ ಯೋಚನೆ ಮಾಡಿಕೊಳ್ಳಿ. ಇವತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ ಕುಳಿತು ನಾವು ಕವಿರಾಜ ಮಾರ್ಗವನ್ನ ಚರ್ಚೆ ಮಾಡ್ತೇವೆ. ಯಾಕಂತ ಹೇಳಿದ್ರೆ ಇದು ಕನ್ನಡದ ಆಚಾರ್ಯ ಕೃತಿಗಳಲ್ಲಿ ಒಂದು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇಂಗ್ಲಿಷ್ ವಿಮರ್ಶಕ ಎಫ್ ಆರ್ ಲೀವಿಸ್ ಒಂದು ಮಾತು ಹೇಳ್ತಾನೆ, ರೀ ಇವ್ಯಾಲ್ಯೂಯೇಷನ್ ಅಂತ, ಪುನರ್ಮೌಲ್ಯೀಕರಣ ಅಂತ ಅದನ್ನ ಹೇಳ್ಬೋದಾ ಅಂತ ಕಾಣುತ್ತೆ. ಪರಂಪರೆಯ ಅರಿವು ಮತ್ತು ಅನುಸಂಧಾನ ಕವಿರಾಜ ಮಾರ್ಗಕಾರ ಮಾಡಿದ್ದು ಕನ್ನಡದ ಪುನರ್ಮೌಲ್ಯೀಕರಣ. ಹೀಗಾಗಿ ಕನ್ನಡದ ಒಂದು ಚಿಂತನೆ, ನಾಡುನುಡಿಯ ಚಿಂತನೆ ಆಗಿರಬಹುದು, ಅದು ಛಂದಸ್ಸಿನ ಇದಾಗಿರ್ಬಹುದು, ಕಾವ್ಯ ಮಾರ್ಗದ ಇರಬಹುದು, ಸಮನ್ವಯದ ಮಾರ್ಗ ಇರಬಹುದು, ಇವೆಲ್ಲವೂ ಬಹಳ ದೊಡ್ಡ ಒಂದು ಕೆಲಸವನ್ನು ಪ್ರಾಚೀನ ಕನ್ನಡ ಸಾಹಿತ್ಯದ ರೂಪಗಳ ಕುರಿತು ಸುದೀರ್ಘವಾಗಿ ಚರ್ಚೆ ಮಾಡ್ತಾನೆ. ಅದು ಚತ್ತಾಣ ಆಗಿರ್ಬೋದು, ಬೆದಂಡೆ ಆಗಿರ್ಬೋದು, ಅಕ್ಕರ, ಕಂದ, ಚೌಪದಿ, ಗೀತಿಕೆ, ತ್ರಿಪದಿ, ಛಂದರೂಪಗಳ ಕುರಿತು ಸುದೀರ್ಘವಾದ ವಿವರಣೆಗಳನ್ನು ಉದಾಹರಣೆಯೊಂದಿಗೆ ವಿವರಿಸ್ತಾನೆ ಅನ್ನುವಂಥದ್ದು. ಆ ಕಾಲದಲ್ಲಿದ್ದಂತಹ ಪದ್ಯ ಕವಿಗಳು ಯಾರು, ಗದ್ಯ ಕವಿಗಳು ಯಾರು, ಅವ್ರು ಪಟ್ಟಿಯನ್ನು ಕೊಡ್ತಾನೆ. ದುರಂತ ಅಂತ ಹೇಳಿದ್ರೆ, ಬೇಸರದ ಸಂಗತಿ, ದುರದೃಷ್ಟ ಅಂತ ಹೇಳಿದ್ರೆ ಅನೇಕ ಕೃತಿಗಳ ಕವಿಗಳ ಕೃತಿಗಳು ನಮ್ಗೆ ಇವತ್ತು ಸಿಕ್ಕಿಲ್ಲ ಎನ್ನುವಂಥದ್ದು. ಗದ್ಯ ಕವಿಗಳ ಪಟ್ಟಿಯನ್ನು ಮಾಡ್ತಾ ಯಾರ್ಯಾರಿದ್ರು ಅಂತ ಹೇಳಿ ವಿಮಳ, ಉದಯ, ನಾಗಾರ್ಜುನ ಸಮೇತ ಜಯಬಂಧು ದುರ್ವಿನೀತಾದಿಗಳು ಅಂತ ಬಹಳ ಅಭಿಮಾನದಿಂದ ಹೇಳ್ಕೊಳ್ತಾರೆ. ಪದ್ಯ ಕವಿಗಳ ಕುರಿತು ತನ್ನ ಬಗ್ಗೆನೇ ಹೇಳ್ಕೊಳ್ತಾ ಪರಮ ಶ್ರೀವಿಜಯ ಕವೀಶ್ವರ ಪಂಡಿತ ಚಂದ್ರ ಲೋಕಪಾದಿ ಲೋಕಪಾಲಾದಿಗಳು ಅಂತ ಹೇಳಿ ಪಟ್ಟಿಯನ್ನು ಕೊಡ್ತಾರೆ. ಅಷ್ಟೇ ಅಲ್ಲ, ತನ್ನ ಹಿಂದಿನ ಸಮಕಾಲೀನ ಕವಿಗಳ ಬಗ್ಗೆ ವಿಶೇಷವಾದಂತಹ ಒಂದು ಆದರ ಅಭಿಮಾನ ಇತ್ತು ಅಂತ ಅವರನ್ನ ಕೋವಿದರು, ವಿದ್ವಾಂಸರು, ಪೂರ್ವಾಚಾರ್ಯರು, ಪೂರ್ವ ಕವಿಗಳು, ಪುರಾಣ ಕವಿಗಳು, ಪುರಾತನ ಕವಿಗಳು, ಪರಮಾಚಾರ್ಯರು, ಬೇರೆ ಬೇರೆ ಅಲ್ಲಿಯೂ ಸಹ ಬೇರೆ ಬೇರೆ ಒಂದು ಸ್ಟ್ಯಾಂಡರ್ಡ್ ಆದಂತಹ ಕವಿಗಳು ಸಾಹಿತಿಗಳು ಇದ್ರು ಅಂತ ಕಾಣುತ್ತೆ. ಪರಗಾಮ್ ಪರಮ ಪರಮಾಗಮ ಕೋವಿದ, ಕವಿ ಪ್ರಧಾನ, ಆಚಾರ್ಯ, ಚತುರ ಕವಿ, ಬುಧೋತ್ತಮ, ವಿವೇಕಿ, ಕವಿ ವೃಷಭ, ಹೀಗೆ ವಿಪುಲವಾದ ಮಾಹಿತಿಗಳನ್ನ ಕೊಡ್ತಾ ಕನ್ನಡ ಭಾಷೆಗೆ ಒಂಬತ್ತನೇ ಶತಮಾನದಲ್ಲಿ ಕನ್ನಡ ಭಾಷೆ, ಸಾಹಿತ್ಯ, ಸಂಸ್ಕೃತಿ ಇವುಗಳಿಗೊಂದು ಚೌಕಟ್ಟನ್ನು ಹಾಕೋದಕ್ಕೆ ಒಂದು ಮಹತ್ವದ ಕೈಪಿಡಿಯನ್ನ, ಒಂದು ಲಕ್ಷಣ ಗ್ರಂಥವನ್ನ ಆ ಕೊಡಬೇಕು ಎನ್ನುವ ದೃಷ್ಟಿಯಿಂದ ಕವಿರಾಜ ಮಾರ್ಗವನ್ನ ಆತ ರಚಿಸಿರಬೇಕು. ಕನ್ನಡದ ಚೌಕಟ್ಟು, ಸೌಷ್ಠವ, ಕನ್ನಡ ಭಾಷೆಯ ಆ ಏನು ಬಣ್ಣ, ಬನಿ, ಬೆಡಂಗು ಅದು ಹಾಳಾಗಬಾರದು ಎನ್ನುವ ದೃಷ್ಟಿಯಿಂದ ಇಂತಹ ಒಂದು ಲಕ್ಷಣ ಗ್ರಂಥವನ್ನು ಆತ ರಚನೆ ಮಾಡಿರಬೇಕು. ಅವನ ಪ್ರಧಾನ ದೃಷ್ಟಿ ಕನ್ನಡದ ಜಾಯಮಾನ ಅದು ಎಂದಿಗೂ ಹಾಳಾಗಬಾರದು ಎನ್ನುವ ದೃಷ್ಟಿಯಿಂದ ಬೇಕಾಬಿಟ್ಟಿಯಾಗಿ ಕನ್ನಡವನ್ನ ಬಳಸಿದರೆ ಕನ್ನಡದ ಅರ್ಥಪ್ರತೀತಿ ಕೆಟ್ಟು ಹೋಗುತ್ತೆ, ಭಾಷಾ ಸೌಂದರ್ಯ ಹಾಳಾಗುತ್ತೆ, ಅದಕ್ಕೆ ಧಕ್ಕೆ ಬರುತ್ತೆ ಅಂತ ಹೇಳಿ ಅನೇಕ ವಿಧಿ ನಿಷೇಧಗಳನ್ನ ಹೇರ್ತಾನೆ ಅನ್ನುವಂಥದ್ದು. ಸಂಸ್ಕೃತ ಅವ್ಯಯಗಳನ್ನು ಹೇಗೆ ಬಳಕೆ ಮಾಡಬೇಕು, ಕನ್ನಡ ಸಂಸ್ಕೃತಗಳನ್ನ ಯಾವ ರೀತಿಯಲ್ಲಿ ನಾವು ರೂಢಿಸಿಕೊಳ್ಳಬೇಕು, ಸಮನ್ವಯ ಮಾಡಿಕೊಳ್ಬೇಕು ಅಂತ ಹೇಳ್ತಾನೆ. ಅರಿಸಮಾಸವನ್ನು ಯಾವ ರೀತಿಯಲ್ಲಿ ನಾವು ನಿವಾರಿಸಿಕೊಳ್ಬೇಕು ಅಂತ ಹೇಳ್ತಾನೆ. ಅರಿಸಮಾಸವನ್ನ ಬೇಕಾಬಿಟ್ಟಿಯಾಗಿ ಮಾಡಿದರೆ ಮರುಗುವ ಪಾಲ್ಗೆ ಹಳೆಯ ಹನಿಗಳಂ ಬೆರೆಸಿದವು ವಿರಸಂ ಎನ್ನುವ ಒಂದು ಮಾತನ್ನು ಹೇಳ್ತಾನೆ. ಈ ಕುದಿಯುವ ಮಜ್ಜಿಗೆಗೆ, ಕುದಿಯುವ ಹಾಲಿಗೆ ಮಜ್ಜಿಗೆಯ ಹನಿಗಳನ್ನು ಬೆರೆಸಿದ್ರೆ ಯಾವ ರೀತಿಯಲ್ಲಿ ತೊಂದರೆ ಆಗುತ್ತೆ ಅಂತ ಅದರ ಪರಿಣಾಮವನ್ನು ಕುರಿತು ಹೇಳ್ತಾನೆ.
ಈ ಕವಿರಾಜ ಮಾರ್ಗಕಾರನ ಕಾಲ ಒಂಬತ್ತನೇ ಶತಮಾನ ಒಂದು ಸಂಧಿಕಾಲ ಅಂತ ಕಾಣ, ಸಂಕ್ರಮಣ ಕಾಲಘಟ್ಟವಾಗಿ ಕಾಣ್ತಾ ಇದೆ ನನಗೆ. ಆ ಪೂರ್ವದ ಹಳಗನ್ನಡ ಹಳಗನ್ನಡವಾಗಿ ಮೈಹೊರಳಿಸ್ತಾ ಇದ್ದಂತಹ ಒಂದು ಸಂದರ್ಭ. ಹಾಗಾಗಿ ಆ ಕಾಲದಲ್ಲಿ ರಚನೆ ಆಗ್ತಾ ಇದ್ದ ಕಾವ್ಯ ಅಲ್ಲಿನ ದೋಷಗಳನ್ನ ಪಟ್ಟಿ ಮಾಡಿ ಹುಷಾರಂತ ಎಚ್ಚರಿಸುವ ಕೆಲಸವನ್ನು ಮಾಡ್ತಾನೆ. ಆತ ಹೇಳ್ತಾನೆ, ನೆಲೆಸಿದ ಕಾವ್ಯಂ ಕಾವ್ಯಕ್ಕೆ ಲಕ್ಷಣಂ ಸತತಂ ಎಂದು ಪಳಗನ್ನಡವಂ ಪೊಲಗೆಡಿಸಿ ನುಡಿವರ್ ಆಗಮ ಬಲಹೀನರ್ ದೇಸಿ ಎಲ್ಲಮೆಂದರಿದಿರ್ದು. ಅಂದ್ರೆ ಇಲ್ಲಿ ಈ ಪದ್ಯದಲ್ಲಿ ಶ್ರೀವಿಜಯನ ಬಂಡಾಯ ಪ್ರವೃತ್ತಿ ನಮಗೆ ಕಂಡುಬರುತ್ತೆ. ಪರಂಪರೆಯಾಗಿ ಹರಿದು ಬಂದ ರೂಢಿಯಾಗಿರುವ ಕಾವ್ಯವು ಹೊಸ ಕಾವ್ಯ ರಚನೆಗೆ ಮಾರ್ಗದರ್ಶಕವಾಗತ್ತೆ ಎನ್ನುವ ಒಂದು ಅಭಿಪ್ರಾಯವನ್ನು ಇಟ್ಟುಕೊಳ್ಬೇಕಾದ ಅವಶ್ಯಕತೆ ಇಲ್ಲ. ಹಳಗನ್ನಡ ದೇಸಿ ಅಲ್ಲ ಅಂತ ತಿಳಿದಿದ್ರು ಅದನ್ನ ಪೊಲಗೆಡಿಸಿ ನುಡಿವರ್ ಅಂತ ಆತ ಬಹಳ ಬೇಸರವನ್ನು ವ್ಯಕ್ತಪಡಿಸಿದ್ದನ್ನ ನಾವು ನೋಡ್ತೀವಿ. ಅಂದ್ರೆ ತನ್ನ ಕಾಲ ಒಂಬತ್ತನೇ ಶತಮಾನವೇ ಅವನಿಗೆ ಒಂದು ಹೊಸಗನ್ನಡದ ಕಾಲವಾಗಿ ಕಂಡಿತ್ತು ಎನ್ನುವಂಥದ್ದು, ಬಹಳ ಮುಂದಿದ್ದ ಅವನು ಎನ್ನುವಂಥದ್ದು. ಕನ್ನಡ ಛಂದಸ್ಸಿಗೆ ಸಂಬಂಧಪಟ್ಟಂತೆ, ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟ ಪಟ್ಟಂತೆ ಕೆಲವು ಅನೇಕ ಮಹತ್ವದ ಸಂಗತಿಗಳನ್ನು ಆತ ಪ್ರಸ್ತಾಪ ಮಾಡ್ತಾನೆ. ಇದು ಒಂದು ಕಡೆ ಆತ ಹೇಳ್ತಾನೆ ಮಹತ್ವದ ಒಂದು ಪದ್ಯ, ದೋಸಮನೆ ಗುಣದ ಒಲ್ ಉದ್ಭಾಸಿಸಿ ಕನ್ನಡದೊಳೊಂದು ಪೂರ್ವಾಚಾರ್ಯ. ಇಲ್ಲಿ ಪೂರ್ವಾಚಾರ್ಯರು ಅಂದ್ರೆ ಕವಿಗಳು ಎನ್ನುವ ಒಂದು ಅರ್ಥದಲ್ಲಿ ಕನ್ನಡದ ಹಿರಿಯ ಕವಿಗಳು ದೋಷವನ್ನ ಗುಣವಾಗಿ ಮಾಡಿಕೊಂಡ್ರು ಅಂತ. ಎಷ್ಟು ಚೆನ್ನಾಗಿದೆ ನೋಡಿ. ದೋಸಮನೆ ಗುಣದ ಒಲು ಉದ್ಭಾಸಿಸಿ ಕನ್ನಡದೊಳೊಂದು ಪೂರ್ವಾಚಾರ್ಯರು ದೇಸಿಯನ್ನು ನಿರಿಸಿ ಖಂಡಪ್ರಾಸವನ್ನು ಅತಿಶಯಮೆಂದು ಯತಿಯಮ್ಮಿಕ್ಕ. ಖಂಡಪ್ರಾಸ ಅಂದ್ರೆ ದ್ವಿತೀಯಾಕ್ಷರ ಪ್ರಾಸ. ಇದು ಕನ್ನಡದ ಹಿರಿಮೆ, ಕನ್ನಡದ ದೇಸಿ. ಸಂಸ್ಕೃತದಲ್ಲಿ ಅದು ನಿಯತ ಆಗಿರಬಹುದು ಎನ್ನುವಂತಹದ್ದು. ಅದರಿಂದ ಯತಿಯನ್ನು ಮಿಕ್ಕಿದ್ರು, ನಮಗೆ ಯತಿ ಬೇಕಾಗಿಲ್ಲ ಎನ್ನುವಂಥದ್ದು. ಈ ಯತಿಯನ್ನ ಮೀರುವ ಪ್ರಯತ್ನವನ್ನ ಕನ್ನಡದಲ್ಲಿ ಮಾಡಿದ್ದನ್ನ ಮುಂದೆ ಕೇಶಿರಾಜ ಶಬ್ದಮಣಿ ದರ್ಪಣದಲ್ಲಿ ಯತಿ ವಿಲಂಘನದಿಂದ ಅರಿದಲ್ತೆ ಕನ್ನಡ ಅಂತ ಘಂಟಾಘೋಷವಾಗಿ ಸಾರೋದಕ್ಕೆ ಪ್ರೇರಣೆಯಾದವನು ಈ ಕನ್ನಡದ ದೇಸಿಯನ್ನು ಎತ್ತಿ ಹಿಡಿದವನು ಕವಿರಾಜ ಮಾರ್ಗ ಅಂತ ಹೇಳಲಿಕ್ಕೆ ನಾವು ಅಭಿಮಾನ ಪಡಬೇಕು. ಕವಿರಾಜ ಮಾರ್ಗ ಒಂದು ದಿಕ್ಸೂಚಿ ಕೃತಿ, ಕವಿಗಳಿಗೆ ಹೊಸ ದಾರಿಯನ್ನ ತುಳಿಲಿಕ್ಕೆ ಪ್ರೇರಣೆಯನ್ನ ಮಾಡಿಕೊಟ್ಟಂತಹ ಕೃತಿ. ಮುಂದಿನ ಕವಿಗಳ ಮೇಲೆ ದೊಡ್ಡ ಪ್ರಭಾವವನ್ನ ಅದು ಬೀರಿದೆ ಅನ್ನೋದು ನಾವು ಮರಿಬಾರದು ಅಂತ ಆತ ಹೇಳ್ತಾನೆ. ಸುಬಟರ್ಕಳ್ ಕವಿಗಳಂತ ಪಟ್ಟಿಯನ್ನು ಕೊಡ್ತಾನೆ, ನಿಮ್ಗೆ ಗೊತ್ತಿದೆ, ಗಭೀರ ಚಿತ್ತರು, ವಿವೇಕಿಗಳು, ನಾಡವರ್ಗಳು ಅಂತ. ಈ ಮಾತು ಪಂಪನಲ್ಲಿ ಪಂಪ ಮತ್ತೆ ಅದನ್ನು ಮುಂದುವರಿಸಿದ್ದಾನೆ ಅನ್ನುವಂಥದ್ದು. ಆತ ಹೇಳ್ತಾನೆ ಪಂಪ, ಏನ್ ಕಲಿಯೋ ಸತ್ಕವಿಯೋ. ಅಲ್ಲಿ ನೋಡಿ, ಅದು ಸುಬಟರ್ಕಳ್ ಎನ್ನುವುದನ್ನ ಆತ ಏನ್ ಕಲಿಯೋ ಅಂತ ಮಾಡ್ಕೊಂಡಿದ್ದಾನೆ, ಕವಿಗಳು ಎನ್ನುವುದನ್ನು ಸತ್ಕವಿಯೋ ಅಂತ ಮಾಡಿದ್ದಾನೆ. ಅಂದ್ರೆ ಪ್ರೇರಣೆ, ಕವಿರಾಜ ಮಾರ್ಗಕಾರನ ಪ್ರೇರಣೆ ಮುಂದಿನ ತಲೆಮಾರಿಗೆ ಆಗಿದೆ ಎನ್ನುವಂಥದ್ದು. ಮೃಚ್ಛಕಟಿಕ ನಾಟಕದಲ್ಲಿ ಒಂದು ಮಾತು ಬರುತ್ತೆ ಎನ್ನುವಂಥದ್ದು, ಕರ್ನಾಟಕ ಕಲಹ ಪ್ರಯೋಗ ಕರಿಷ್ಯಾಮಿ ಅನ್ನುವಂಥ, ಕನ್ನಡಿಗರು ವೀರರು ಶೂರರು ಧೀರರು ಅಂತ. ನಿಜ, ಕರ್ನಾಟಕದ ಇತಿಹಾಸವನ್ನ ನೋಡಿದ್ರೆ ಕದಂಬರಿಂದ ತೊಡಗಿ ಅಥವಾ ಶಾತವಾಹನದಿಂದ ತೊಡಗಿ ಒಂದು ದೊಡ್ಡ ಒಂದು ಪರಂಪರೆ ನಡೆದು ಬಂದದ್ದನ್ನ ನಾವು ನೋಡ್ತೇವೆ. ಶ್ರೀವಿಜಯ ಮೊತ್ತ ಮೊದಲ ಬಾರಿಗೆ ಕನ್ನಡದ ಗಡಿರೇಖೆಯನ್ನ ಇದು ಕಾವೇರಿಯಿಂದ ಗೋದಾವರಿವರೆ ಮೆರೆದ ನಾಡದ ಕನ್ನಡ ಎನ್ನುವಂತಹ ಎರಡು ನದಿಗಳನ್ನ ಕೇಂದ್ರವಾಗಿಟ್ಟುಕೊಂಡು, ಗಡಿಯಾಗಿಟ್ಟುಕೊಂಡು ಕನ್ನಡ ನಾಡಿನ ಸೀಮೆಯನ್ನು ಹೇಳ್ತಾರೆ.
ನಾಡಿನ ಪ್ರಸಿದ್ಧ ಸಂಶೋಧಕರಾದಂತಹ ಡಾಕ್ಟರ್ ಶೆಟ್ಟರ್ ಅವರು ಒಂದು ಮಾತು ಹೇಳ್ತಾರೆ, ಬಹಳ ಮಹತ್ವದ್ದು. ಈ ಹಿಂದೆ ಸಂಸ್ಕೃತ ಸಾಹಿತ್ಯದಲ್ಲಾಗಲಿ ಭಾರತೀಯ ಸಾಹಿತ್ಯದಲ್ಲಾಗಲಿ ಎಲ್ಲಿಯೂ ಒಂದು ಪ್ರದೇಶದ ಒಂದು ರಾಜ್ಯದ ಗಡಿಯನ್ನ ಹೇಳಿದ್ದು ನಮಗೆ ಕಾಣೋದಿಲ್ಲ. ಮೊತ್ತ ಮೊದಲ ಬಾರಿಗೆ ಕನ್ನಡದಲ್ಲಿ ಕವಿರಾಜ ಮಾರ್ಗಕಾರ ಈ ಗಡಿಯನ್ನ, ಕನ್ನಡ ನಾಡಿನ ಗಡಿಯನ್ನ ಕಾವೇರಿಯಿಂದ ಗೋದಾವರಿವರೆಗೆ ಇತ್ತು ಅಂತ ಹೇಳ್ತಾನೆ. ಈ ಮಾತಿದೆ ಅಲ್ಲ, ಇದು ಬರೇ ಐತಿಹಾಸಿಕ ಪ್ರಜ್ಞೆ ಇಲ್ಲದವರು ಶ್ರೀವಿಜಯನ ಈ ಹೇಳಿಕೆಯನ್ನ ಅತಿಶಯೋಕ್ತಿ, ಅಭಿಮಾನೋಕ್ತಿ ಅಂತ ಭಾವಿಸಿ ಯಾರು. ಆದರೆ ಇವತ್ತಿಗೂ ಮಹಾರಾಷ್ಟ್ರದಲ್ಲಿ ಸಿಕ್ಕಂತ ಕನ್ನಡ ಶಾಸನಗಳು, ಮುನ್ನೂರು ಕನ್ನಡ ಶಾಸನಗಳು ಇವತ್ತಿನ ಮಹಾರಾಷ್ಟ್ರದಲ್ಲಿ ಸಿಕ್ಕಿವೆ. ಮರಾಠಿಯ ಶಾಸನಗಳು ಬರೇ ಎಪ್ಪತ್ತರ, ಯೋಚನೆ ಮಾಡಿಕೊಳ್ಳಿ. ಅಂದ್ರೆ ಉತ್ತರದ ಗಡಿ, ಕವಿರಾಜ ಮಾರ್ಗಕಾರನ ಪ್ರಕಾರ ಉತ್ತರದ ಕನ್ನಡದ ಗಡಿ ಅಂತ ಹೇಳಿದ್ರೆ ಅದು ಗೋದಾವರಿ ನದಿ ಅನ್ನೋದಕ್ಕೆ ಪೂರ್ಣ ಪ್ರಮಾಣದಲ್ಲಿ ಸಾಕ್ಷಿಯಾಗಿ ನಮಗೆ ಸಿಗ್ತಾ ಇದೆ. ಒಂಬತ್ತನೇ ಶತಮಾನದ ಹೊತ್ತಿಗೆ ಗೋದಾವರಿ ನದಿ ಕನ್ನಡ ನಾಡಿನ ಉತ್ತರದ ಸೀಮೆಯಾಗಿತ್ತು ಅಂತ ಹೇಳ್ತಾನೆ. ಅಷ್ಟೇ ಅಲ್ಲ, ಈ ವಿಸ್ತಾರವಾದ ನಾಡಿನಲ್ಲಿ ಕಿಸುವಳಲು, ಕೊಪ್ಪಳನಗರ, ಪುಲಿಕೆರೆ ಪುಲಿಗೆರೆ, ಒಕ್ಕುಂದ ಈ ನಾಲ್ಕು ನಗರಗಳು ಕನ್ನಡದ ತಿರುಳು, ತಿರುಳುಗನ್ನಡ ಪ್ರದೇಶ ಅಂತ ಹೇಳಿ ಖಚಿತವಾಗಿ ಗುರುತಿಸುವ ಒಂದು ಚಾರಿತ್ರಿಕ ಮಹತ್ವದ ಸಂಗತಿಗಳನ್ನ ಆತ ಹೇಳಿದ್ದನ್ನು ನಾವು ನೋಡ್ತೇವೆ. ಇನ್ನೊಂದು ಮಹತ್ವದ ಒಂದು ಸಂಗತಿಯನ್ನು ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಆತ ಆರು ವಕಾರಗಳ ಮುಖಾಂತರವಾಗಿ ಈ ವಸುಧಾ ವಲಯ ವಿಲೀನ ವಿಷದ ವಿಷಯ ವಿಶೇಷಂ ಅಂತ ಷಟ್ ಈ ಪದಗುಂಪನದ ಮುಖಾಂತರವಾಗಿ ವಿಶಾಲವಾದ ಪರಿಕಲ್ಪನೆ. ಕುವೆಂಪುರವರು ಹೇಳ್ತಾರಲ್ಲ, ನೀ ಮೆಟ್ಟುವ ನೆಲ ಅದೇ ಕರ್ನಾಟಕ. ಬಹಳ ವಿಶಾಲವಾದ ನೆಲೆಯಲ್ಲಿ ಈ ವಸುಧಾ ವಲಯ ಕನ್ನಡ ನಾಡಿನ ಹಿರಿಮೆಯನ್ನು ಹೇಳ್ತಾ ಇದ್ದಾನೆ. ವಸುಧಾ ಅಂದ್ರೆ ಬ್ರಹ್ಮಾಂಡ ಎನ್ನುವಂಥದ್ದು, ವಸುಧಾ ವಲಯ ಜಗತ್ತು ಬ್ರಹ್ಮಾಂಡ, ಅದರಲ್ಲಿ ಕನ್ನಡ ನಾಡು ಶೋಭಿಸ್ತಾ ಇತ್ತು. ಈ ವಸುಧೆಯಲ್ಲಿ ವಿಲೀನವಾಗಿ ಕಂಡರೂ ಅದು ವಿಶೇಷವಾದದ್ದು. ಹತ್ತರೊಳಗೆ ಒಂದು ಹನ್ ಹತ್ತರೊಳಗೆ ಹನ್ನೊಂದು ಅಥವಾ ಗುಂಪಿನ ಕೂಡ ಗೋವಿಂದ ಆಗಿ ಕನ್ನಡ ಇರಲಿಲ್ಲ. ವಿಷದ ಎನ್ನುವಂಥ ವಿಶೇಷಣವನ್ನ ಬಳಕೆ ಮಾಡ್ತಾನೆ, ವಿಸ್ತಾರವಾಗಿತ್ತು ಕನ್ನಡ ನಾಡು ಅಂತ. ಹೀಗೆ ವಿಲೀನವಾಗಿದ್ದರೂ ತನ್ನ ಅಸ್ಮಿತೆಯನ್ನ ಕನ್ನಡ ನಾಡು ಉಳಿಸಿಕೊಂಡಿತ್ತು, ತನ್ನ ಐಡೆಂಟಿಟಿಯನ್ನ ಕನ್ನಡ ನಾಡು ಉಳಿಸಿಕೊಂಡಿತ್ತು, ಎದ್ದು ಕಾಣ್ತಾ ಇತ್ತು. ಸಮಗ್ರ ವಸುಧಾ ವಲಯದ ಒಳಗೆ ಇದು ಅಡಕವಾಗಿದೆ ಎನ್ನುವ ಮಾತನ್ನು ಹೇಳ್ತಾನೆ. ಕನ್ನಡಿಗರು ವಿಶಾಲ ದೃಷ್ಟಿಕೋನವನ್ನ ಹೊಂದಿದ್ರು ಎನ್ನುವಂತಹ ಒಂದು ರೀತಿಯಲ್ಲಿ ಕನ್ನಡ ನಾಡು ಕಾಲದೇಶವನ್ನ ಮೀರಿದ್ದು ಎನ್ನುವ ಮಾತನ್ನು ಹೇಳಲಿಕ್ಕೆ ಆತ ಭಾವಿಸ್ತಾನೆ ಎನ್ನುವಂಥದ್ದು. ಕವಿರಾಜಮಾರ್ಗ ಕನ್ನಡಿಗರಿಗೆ ಇವತ್ತಿಗೂ ಒಂದು ಮಹತ್ವದ ಮೌಲಿಕ ಆಕರ ಗ್ರಂಥ. ಕನ್ನಡ ವ್ಯಾಕರಣ ಪರಂಪರೆಗೆ, ಕಾವ್ಯಾಲಂಕಾರ ಮೀಮಾಂಸೆಗೆ, ಕನ್ನಡ ಕವಿಗಳಿಗೆ, ಲಾಕ್ಷಣಿಕರಿಗೆ, ಕನ್ನಡದಲ್ಲಿ ಕಾವ್ಯಮೀಮಾಂಸೆಗೆ ಒಂದು ನಾಂದಿಯನ್ನು ಹಾಡಿದವನು ಕವಿರಾಜಮಾರ್ಗ ಅಂತ ಹೇಳಿ, ಒಂದು ರೀತಿ ಆದ್ಯಾಚಾರ್ಯ ಅಂತ ಹೇಳಿ ನಮ್ಮ ಕೃಷ್ಣಮೂರ್ತಿಯವರು ಕರೀತಾರೆ. ಹೀಗಾಗಿ ಇವತ್ತಿಗೂ ಒಂದು ಮಾರ್ಗದರ್ಶನ ಕನ್ನಡಿಗರಿಗೆ, ಒಂದು ವಿವೇಕದ ದಾರಿಯನ್ನು ಹಾಕಿಕೊಟ್ಟಂತಹ ಶ್ರೇಯಸ್ಸು ಕವಿರಾಜ ಮಾರ್ಗಕ್ಕೆ ಸಲ್ಲುತ್ತೆ. ಬಿ ಎಂ ಶ್ರೀ ಅವರು ಯಾಕೋ ಏನೋ ಗೊತ್ತಿಲ್ಲ ನನಗೆ, ಒಂದು ಮಾತು ಬಹಳ ವಿಷಾದದಿಂದ ಈ ಮಾತನ್ನ ಪ್ರಸ್ತಾಪ ಮಾಡಬೇಕು. ಅವ್ರು ಒಂದ್ ಕಡೆ ಹೇಳ್ತಾರೆ, I quote, Kaviraja Marga is not a wonderful masterpiece in either matter or style ಅಂತ ಹೇಳ್ತಾರೆ. ಕಲಾತ್ಮಕತೆ ಕಡಿಮೆ, ಇದು ಹೇಳಿಕೊಳ್ಳುವ ಕೃತಿ ಅಲ್ಲ ಅಂತ ಹೇಳ್ತಾರೆ. ಇದು ಇದೊಂದು ಲಕ್ಷಣ ಗ್ರಂಥ. ಪಂಪನನ್ನೋ ರನ್ನನನ್ನೋ ಕಲಾತ್ಮಕವಾಗಿ ನಾವು ನೋಡುವ ಹಾಗೆ ಕವಿರಾಜ ಮಾರ್ಗವನ್ನ ನೋಡಕೂಡದು. ಇದೊಂದು ಅನುವಾದ ಕೃತಿಯೂ ಅಲ್ಲ, ಅತ್ಯಂತ ಮಹತ್ವದ ಸಾಂಸ್ಕೃತಿಕ ಕೋಶ. ಹೀಗಾಗಿ ಇದೆಲ್ಲವನ್ನು ಗಮನಿಸಿದ ಪ್ರೊಫೆಸರ್ ಹಂಪನಾ ಅವರು ಕವಿರಾಜ ಮಾರ್ಗ ಕೃತಿಯ ಆಳ ಅಗಲ ವೈಭವವನ್ನ ಗಮನಿಸಿ ಶ್ರೀ ವಿಜಯನೇ ಕನ್ನಡದ ಆದಿಕವಿ ಅಂತ ಇತ್ತೀಚೆಗೆ ಶೋಧಿಸಿಕೊಟ್ಟಿದ್ದಾರೆ. ನನಗೂ ಈ ಮಾತಿನಲ್ಲಿ ಸಹಮತ ಇದೆ. ಈ ಬಗ್ಗೆ ಇವತ್ತಿನ ಸೆಮಿನಾರ್ನಲ್ಲಿ, ವಿಚಾರ ಸಂಕಿರಣದಲ್ಲಿ ಚರ್ಚೆ ಮಾಡಬಹುದು. ಪಂಪ ಅಗ್ರಕವಿ, ಮಹಾಕವಿ, ಯಾವುದೇ ಸಂದೇಹವಿಲ್ಲ. ಆದರೆ ಐದ್ನೂರ ಮೂವತ್ತಾರು ಪದ್ಯಗಳನ್ನ ಬರೆದಂತಹ, ಸ್ವಂತಿಕೆಯನ್ನೇ ಮೆರೆದಂತಹ ಪ್ರತಿಭಾಶಾಲಿಯಾದಂತಹ ಈ ಕವಿರಾಜ ಮಾರ್ಗಕಾರನನ್ನ ನಾವು ಆದಿಕವಿ ಅಂತ ಕರೆದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಂತಹ ಒಂದು ಅವಕಾಶವನ್ನ ಕೊಟ್ಟಂತಹ ವಸುವತ್ಸಲೆ ಮತ್ತು ಎಲ್ಲ ಮಿತ್ರರಿಗೆ ವಂದನೆಗಳು, ಧನ್ಯವಾದಗಳು.